Yedeli Thangali ನಿನ್ನಿಂದ ನಿನ್ನಿಂದಲೇ, ಆ ನಿನ್ನಲ್ಲೇನೆ ಆ ಕಣ್ಣಲ್ಲೇನೆ ನಾ ಮರ್ಯಾದೇನೆ. ಅಷ್ಟೇ.
Nice,
ಮದುವೆ ಆದ್ಮೇಲೆ ರಿಲೀಸ್ ಆಗ್ತಾ ಇರೋ ಮೊದಲೇ ಮೂವಿ ಇದು ನಿಮ್ದು. ಓಕೆ, ಸೊ ಅದಕ್ಕೂ ಮುಂಚೆ ನಾನು ಕೇಳ್ಬೇಕಂತಂದ್ರೆ, ಇವಾಗ ತರುಣ್ ಸರ್ ನಿಮ್ಗೆ ಏನಾದರೂ ಕೊಡ್ತಾರೆ, ಗೈಡೆನ್ಸ್ ಕೊಡ್ತಾರಾ? ಈ ಥರ ಸ್ಕ್ರಿಪ್ಟ್ ನೀನು ಚೂಸ್ ಮಾಡ್ಕೋ, ಆಮೇಲೆ ಈ ಥರ ಮೂವೀಸ್ನ ನೀನು ಮಾಡು, ಆ ಥರದ್ದು ಏನಾದರೂ ನೀವು ಅವ್ರ ಹತ್ರ ಗೈಡೆನ್ಸ್ ತಗೊಳ್ತಾ ಇರ್ತೀರಾ?
ಖಂಡಿತ. I have C, ಮದುವೆ ಮುಂಚೆ ನಂಗೆ ಯಾರು ಗೈಡ್ ಮಾಡೋಕ್ಕಿರಲಿಲ್ಲ.
ಹಾ.
ನಮ್ಮ ಸಿನಿಮಾ, ನನ್ನ family zero knowledge about cinema industry ಅವ್ರಿಗೆ. ಸೊ ಇವಾಗ ಹೋಗಿರೋ ಫ್ಯಾಮ್ಲಿ ಎಲ್ಲ ಸಿನಿಮಾನೇ. ನಮ್ಮ ಅತ್ತೆನೂ she loves cinema, drama, theatre artist ಆಗಿದ್ರಿಂದ ತರುಣ್ ಆಲ್ಸೋ ಅವರು ಅಫ್ಕೋರ್ಸ್ ನನಗೆ ಇದು ಮಾಡಬೇಡ, ಇದು ಮಾಡಬೇಡ, ಅದು ಮಾಡಬೇಡ ಅಂತ ಹೇಳೋದು ಇಲ್ಲ.
ಹ್ಮ್
ನನಗೆ ನನ್ನ ಸ್ಪೇಸ್ ಕೊಡ್ತಾರೆ, ನಿನ್ಗಿಷ್ಟ ಆದರೆ ನೀನು ಮಾಡು.
ಹ್ಮ್ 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 ಹ್ಮ್
ಬಟ್ ಗೈಡೆನ್ಸ್ ಅಂತೂ ಖಂಡಿತ ಅವ್ರ ಸಜೆಷನ್ಸ್ ಆಗಿರಲಿ, ಅವ್ರ ಒಪಿನಿಯನ್ ಏನಾಗಿರುತ್ತೆ ಅಂತ ನಾನು ತಗೋತೀನಿ. ಬಟ್ ನನಗೆ ಇಲ್ಲ, ನೀನು ಇದು ಮಾಡಬಾರ್ದು, ನೀನು ಇದು ಹಾಕಬಾರ್ದು, ಇಲ್ಲ ಇಲ್ಲಿ ನೀನು ಹೋಗಬಾರ್ದು ಅನ್ನೋದು ಇವತ್ತುವರೆಗೂ he's never done that.
ಹ್ಮ್ ಹ್ಮ್ ಹ್ಮ್
I think ತುಂಬ ಅಂದರೆ ತುಂಬ ಫ್ರೀಡಮ್ ಕೊಟ್ಟಿದ್ದಾರೆ. ನಿನ್ಗಿಷ್ಟ ಆದರೆ ನೀನು ಮಾಡು ಫಸ್ಟ್.
ಓಕೆ.
Because ಅವ್ರು ಹೇಳ್ತಾರೆ, ನಾನು ಹೇಳಿ ನೀನು ಮಾಡೋದಲ್ಲ, if you are happy with it, ನಿನಗೆ ಇಷ್ಟ ಅಂತ ಅನ್ಸಿದ್ರೆ ನೀನು ಮಾಡು. ನಾನು ಇವಾಗ ಮಾಡಲ್ಲ ಅಂತೇಳಿ you should not feel sad.
ಹ್ಮ್ ಹ್ಮ್ ಹ್ಮ್
So if you happy with it, go for it.
Hmm.
you wonderful person. ನನಗೆ ಇವ್ರಿಗಿಂತ ಬಿಫೋರ್ ನನಗೆ ಗೊತ್ತಲ್ವ ಅವರು, because like
Of course
ಹೌದು ಹೌದು.
2002
ಅವರು ಆಲ್ ಫ್ರೆಂಡ್ಸ್.
ಹಾ,
2 ಇಂದ ನಮ್ಮ ಎಲ್ಲ ಒಂದೇ. ನಮ್ಮ ಇದು ಈ ಬಾಂಡಿಂಗ್ ಇಲ್ಲಿಂದಲ್ಲ, ಆ ಬಾಂಡಿಂಗ್ ಅಲ್ವಾ.
ತಂದೆಯವ್ರ ಕಾಲದಿಂದನೂ ಇದೆಲ್ಲ.
Oh yeah, your
ಹಾ.
Sudhir sir
dads were friends ಅಲ್ಲ?
friends, they work so many cinemas together, they were like awesome.
So many films, yeah, but they were thick as friends.
ಅಂದರೆ ನಮ್ಮ ತಂದೆನೂ ಚಿಕ್ಕದ ಕ್ಯಾರೆಕ್ಟರ್ ಫೈಟರ್ ಆಗಿ ಬಂದಾಗ ಅವರು ಸುಧೀರ್ ಸರ್ ಎಲ್ಲ ಬಂದು they were like main bosses, ಆ ಕ್ಯಾರೆಕ್ಟರ್ ಎಲ್ಲ ಮಾಡ್ತಿದ್ರು.
ಹೌದಾ?
ಅದಾದ್ಮೇಲೆ ಇವ್ರು ಹೀರೋ ಆದ್ಮೇಲೆ ಎಲ್ಲ ಸಿನಿಮಾ ವಜ್ರಮುನಿ ಸರ್, ವಜ್ರಣ್ಣ ಇರಬೇಕು, ವಜ್ರಣ್ಣ ಅಂತಾನೆ ಕರಿತಿದ್ರು. Vajramuni sir, Thoogudeepa sir, Sudhir sir and Musuri Krishnamurthy ಅವರು, ಸುಂದರ ಕೃಷ್ಣ ಅರಸು, ಎಲ್ಲ ಸಿನಿಮಾ ಕಂಟಿನ್ಯೂಸ್ ಇವರೆಲ್ಲ ಇರಬೇಕು. ಸೊ that bonding ಅಲ್ಲಿಂದ ಬಂದಿರೋದು ಬಾಂಡಿಂಗ್ ಅದು.
ಹ್ಮ್ ಹ್ಮ್ ಹ್ಮ್
So we shared lots of things. Navagraha ಟೈಮಿಂದ ಹಿಡಿದು ಸಿನಿಮಾ ಮಾಡಲಿಲ್ಲ ಅಂದ್ರೂ ಒಂದಿಷ್ಟು ಸಿನಿಮಾಗಳ ಬಗ್ಗೆ ಮಾತಾಡೋದು, ತರುಣ್ ಅವರಾಗಲಿ, ನಂದ ಅವರಾಗಲಿ, ಆ್ಯಂಡ್ ಅಮ್ಮ ಆಗಲಿ.
ಹ್ಮ್.
ಅಮ್ಮ ಆ್ಯಕ್ಚುಲಿ ನವಗ್ರಹ ಫಸ್ಟು ನೋಡಿದಾಗ ಸಿನಿಮಾ ನೋಡಿ ಹೊರಗಡೆ ಅವರೇ ಫಸ್ಟು ಹೇಳಿದ್ದು, ಏ ತುಂಬ ಚೆನ್ನಾಗಿ ಮಾಡಿದ್ಯಾ ಕಣೋ ನೀನು, ಎಷ್ಟು ಚೆನ್ನಾಗಿ ಫೈಟ್ ಎಲ್ಲ ಮಾಡ್ತೀಯ ನೀನು, ಚೆನ್ನಾಗಿ ಮಾಡಿದೆ ನೀನು ಅಂತ ಅಮ್ಮನೇ ಹೇಳಿದ್ದು.
<laughs>
She is also very sweet.
Very sweet ಅವರು. Tarun is a wonderful person, is a very mature person actually,
ಅದೇ
ಅವ್ರು ಮಾತಾಡೋದು ಎಲ್ಲ ನೋಡಿದ್ರೆ ನಮಗೆ ಗೊತ್ತಾಗತ್ತೆ ಅವರು
is very sorted.
ಸಖತ್ ಆಪೋಸಿಟ್ ಕ್ಯಾರೆಕ್ಟರ್ಸ್ ನಾವು.
ನಿಮ್ದು.
ಇವರು.
ಚೈಲ್ಡ್ ಚಪಾತಿ ಅಂತಾರೆ ನನಗೆ ಅವರು.
But they make a wonderful pair. We discussed before marriage.
ಅಲ್ಲ, ಯಾವಾಗ್ಲೂ ಅಂತಾರಲ್ಲ ಅಪೋಸಿಟ್ ಅಟ್ರಾಕ್ಟ್ಸ್ ಅಂತಂದು.
ಸಖತ್ ಆಪೋಸಿಟ್. ಅವ್ರು ನಾರ್ತ್ ಅಂದ್ರೆ ನಾನು ಸೌತ್.
ಹ್ಮ್
ಅವ್ರು ಮಾತಾಡಲ್ಲ, ನಾನು ಮಾತಾಡ್ತಾನೆ ಇರ್ತೀನಿ.
ಹ್ಮ್
Is very silent. ನಂಗೆ ಸೈಲೆಂಟ್ ಇರೋ ಚಾನ್ಸೇ ಇಲ್ಲ. ಅವ್ರಿಗೆ ಕಂಪೇರ್ ಹೇಳ್ದಲ್ಲ, ಅವ್ರಿಗೇನು ಗೊತ್ತಾ, is very focus.
ಹ್ಮ್
ನಾನು ಒಂದು ಸ್ವಲ್ಪ mess, very messy I am.
hmm hmm hmm
So
ಅವ್ರದ್ದು ಸಹಿಸ್ಕೊಳ್ತಾರ ಆತರ?
ಎಲ್ಲ ಮೆಸ್ಅಪ್ ಮಾಡ್ಬಿಡೋದು.
ಹಾ,
ಇಲ್ಲಿ ನಾವು ನಮ್ ಏನಾದ್ರು ಬಂದ್ರೆ ನಮಗ್ ಬೈದ್ ಬಿಡೋದು ಇಲ್ಲಿಂದಾನೆ.
ಫ್ರಸ್ಟ್ರೇಷನ್ ಆಗ್ಬಿಡೋದು.
ವೆರಿ ಆರ್ಗನೈಸ್ಡ್ ಅವರು.
ಹಾ.
ಅಂದರೆ ಈ ಟೈಮಿಗೆ ಅಲ್ಲಿ ಹೋಗ್ತೀನಿ, ಒಂದು ಟೈಮ್ ಸೆಟ್ ಮಾಡು ಅಂತಾರೆ. ನಾನು ನಾಳೆ ಇಲ್ಲಿ ಹೋಗ್ತೀನಿ ಅಂದರೆ ಎಷ್ಟು ಗಂಟೆಗೆ ಗೊತ್ತಿಲ್ಲ, ನಾನು ಅಲ್ಲಿ ಇಮಿಡಿಯೇಟಾಗಿ ನಾನು ಹೊರಡಬೇಕು ಅಂದರೆ ಟೈಮ್ ಸೆಟ್.
ಹ್ಮ್
ಅವ್ರು ನಾಳೆ ಇಲ್ಲಿ ಇಷ್ಟು ಗಂಟೆಗೆ ಇಲ್ಲಿ ಹೋಗ್ತೀವಿ, ಅಲ್ಲಿಂದ ಇಷ್ಟು ಗಂಟೆಯಿಂದ ಬರ್ತೀವಿ, ಅಲ್ಲಿಂದ ಇಲ್ಲಿ ಹೋಗ್ತೀವಿ, ಇಲ್ಲಿಂದ ಆಫೀಸಲ್ಲಿ ಇಷ್ಟು ಟೈಮ್ ಇರ್ತೀನಿ, ಅಲ್ಲಿಂದ ಶೆರಟನ್ ಹೋಗ್ತೀನಿ, ಇದು ಮೀಟಿಂಗ್, ಹಾಗೆ ಚಾನ್ಸೇ ಇಲ್ಲ.
ಫುಲ್ ಸ್ಕೆಡ್ಯೂಲ್ ಮಾಡ್ಕೊಂಡ್ಬಿಟ್ಟಿರ್ತಾರೆ.
ನನ್ಗದು ಅದು ಸ್ಕೆಡ್ಯೂಲ್ ಕೊಟ್ಟರು ನಾನು ಫಾಲೋ ಮಾಡೋಕ್ಕಾಗಲ್ಲ.
ಅದು ಮೇ ಬಿ ಇವನ್ ನನಗೂ I have, ನನಗೆ ವೈಫ್ ಏನ್ ಮಾಡ್ತಾರೆ ಅಂದ್ರೆ ಪ್ರಿಪೇರ್ ಮಾಡ್ತಾರೆ. ನಾನು
In your case, who is it? It is Nisha ma'am who is organised.
no, she is no even ಬನ್ನಿ ಕೂತ್ಕೊಳ್ಳಿ, ನಿಶಾ ಮ್ಯಾಮ್ ಆರ್ಗನೈಸ್ಡ್ ಅಂತೆ. Because she is also organised, ನಾನು ಆರ್ಗನೈಸ್ಡ್. ಅಂದ್ರೆ ನನಗೆ ಪ್ರಿಪೇರ್,
ಅವ್ರು ಮಾತಾಡಿದ್ರಲ್ಲ ನಮಗೆ ಗೊತ್ತಾಗ್ತದೆ ಇವ್ರು ಎಷ್ಟು ಆರ್ಗನೈಸ್ಡ್ ಇದ್ದಾರೆ ಅಂತಂದು.
ನನ್ಗಾಗಲ್ಲ,
ನಾನು ಪ್ರಿಪೇರ್ ಮಾಡಬೇಕು ಫಸ್ಟು.
ಹಾ.
ಅಂದರೆ ನಾನು ಇದು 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 ಇಂಥ ಟೈಮಲ್ಲಿ ಹಿಂಗೆ ಹೋಗ್ಬೇಕು ಇದು. ಆ್ಯಂಡ್ ನನ್ಗೆ ಆಲ್ ಆಫ್ the sudden ಬಂದು ಹೇಳಿದ ತಕ್ಷಣ ನಂಗೆ ಆಗಲ್ಲ ಯಾವುದು, ಇಲ್ಲ, ನಾನು ಪ್ರಿಪೇರ್ ಮಾಡಬೇಕು. ಅದಕ್ಕೆ ನೀವೇನು ಕ್ಯಾರೆಕ್ಟರ್.
ನಮ್ದೆಲ್ಲ ಸಡನ್ ಪ್ಲ್ಯಾನ್ಸ್. ನಮ್ಮ ಮಂಗ್ಳೂರು ಹೋಗ್ಬೇಕಾ, ಆಯ್ತು ಹೊರಡೋಣ ಬನ್ನಿ ಹೋಗೋಣ, we go.
ಹ್ಮ್ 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 ಹ್ಮ್
ನನಗೆ ಪ್ಲ್ಯಾನ್ ಮಾಡ್ಕೊಂಡು ಪ್ಲ್ಯಾನ್ ಮಾಡಿದ್ರೆ ನಂದು ಆಗೋದೇ ಇಲ್ಲ, ಅದೊಂದಿದೆ.
ನಾನು 2-3 ಸಲ ಸುಧೀರ್ ಸರ್ಗೆ ಕಾಲ್ ಮಾಡಿದ್ದೀನಿ, ಒಂದು ಇಂಟರ್ವ್ಯೂ ಬೇಕು, ನಿಮ್ಮಿಬ್ರದ್ದು ಇಂಟರ್ವ್ಯೂ ಬೇಕು ಸರ್ ಅಂತಂದು. ಆಯ್ತು ವೈದೇಹಿ, ನೆಕ್ಸ್ಟ್ ವೀಕ್ ನಿನ್ ಇಂತ ಕನ್ಫರ್ಮ್ ಮಾಡ್ಬಿಡ್ತೀನಿ ಅಂತ ಹೇಳ್ತಾರೆ. ನೆಕ್ಸ್ಟ್ 2 ಡೇಸ್ ಬಿಟ್ಟು ನಾನು ಅವ್ಳು ಸಡನ್ ಆಗಿ ಪ್ಲಾನ್ ಮಾಡ್ಕೊಂಡು ಮಂಗ್ಳೂರ್ಗೆ ಹೋಗ್ಬಿಟ್ಟಿದ್ದೆ. ನನ್ಗೆ 2 ಸಲ ಕೇಳಿದಾಗ ನಂಗೆ ಸೇಮ್ ಆನ್ಸರ್ ಬಂದಿರೋದು, ಸಡನ್ ಆಗಿ ಪ್ಲಾನ್ ಆಗ್ಬಿಟ್ಟಿದೆ ವೈದೇಹಿ, ಮಂಗ್ಳೂರ್ಗೆ ಹೋಗ್ಬಿಟ್ಟಿದ್ದಾರೆ.
ಎಷ್ಟೊಂದ್ಸಲ ನಾವು ಏನೋ ಆಫ್ಟರ್ ಸಿನಿಮಾ ಅಲ್ಲದೆ ನಾವು ಸಿಕ್ಕಿರ್ತೀವಿ
ಅದು ಮಂಗ್ಳೂರು ಹೋಗಿರ್ತೀನಿ ನಾನು.
ಹಾ
ಫ್ಯಾಮಿಲಿ. ಅವ್ರ ಅಮ್ಮ ಬಂದಾಗ ಅಮ್ಮ ಮೇಕ್ ಶೋರ್ ಕೊರಿ ನಾನು ನೋಡ್ಬೇಕು ಅವ್ರನ್ನ ಅಂತ ಹೇಳ್ಬಿಟ್ಟು ಅಮ್ಮ ಫೋನಲ್ಲಿ ಬಂದ್ಬಿಡು ಬೇಗ ಬಂದ್ಬಿಡು ಅಂತ.
ಹಾ
ಆಮೇಲೆ ನಾನು wife Nisha, so we go ನಮ್ಮ ಕ್ಯಾಂಡಿ ಎತ್ಕೊಂಡು, Candy is my our baby
hmm
ಅದೇ ಕರೆಯೋದು ನಾನು ಮೇನ್ ಕ್ಯಾಂಟೀನ್ ನೋಡೋಕ್ಕೆ,
small. ಇವರು ಅಮ್ಮ ಕರೆಯೋ, ಅಮ್ಮ ನನ್ನನ್ನು ನೋಡಕ್ ಕರೆಯೋದು.
ಸೊ
ನಾನು ಕ್ಯಾಂಟೀನ್ ನೋಡೋಕ್ಕೆ.
ಒಂದಿಷ್ಟು
ಟಾಮ್ ಅಂಡ್ ಜೆರಿ ಟೈಪ್ಸ್ ಅನ್ಸುತ್ತೆ ನನಗೆ, ಯಾಕೋ ನೀವಿಬ್ರು ನೋಡ್ತಾ ಹೋದ್ರೆ ಇಲ್ಲ.
I am silent that.
Silent ಫಾ
ಓಕೆ, ಸೊ ಇಷ್ಟೊತ್ತು ಮಾತಾಡ್ತಾ ಇದ್ದಾಗ ನಾನು ಒಂದು ಅಬ್ಸರ್ವ್ ಮಾಡಿದೆ, ಇವರು ಚೆನ್ನಾಗಿ ಹಾಡು ಹಾಡ್ತಾರೆ ಅಂತಂದು, ಅಲ್ವಾ?
ಜೆರಿ ಜೆರಿ. ಓ super, very good singer.
ಅಲ್ವಾ? ನನಗೆ ಅನಿಸ್ತು, ನಾನು ಅವರು ಹಮ್ಮಿಂಗ್ ಮಾಡ್ತಿರುವಾಗ ನನಗೆ ಗೊತ್ತಾಯ್ತು ಚೆನ್ನಾಗಿ ಹಾಡ್ತಾರೆ ಅಂತಂದು. ಯಾಕೆ ಹಾಡ್ಬಾರ್ದು, ಒಂದು ಚೆನ್ನಾಗಿರೋದು ಒಂದು ರೊಮ್ಯಾಂಟಿಕ್ ಸಾಂಗ್ ಬಂದಿದೆ ಅಲ್ವಾ ನಿಮ್ಗೆ?
ನಮ್ಮ ಸಿನಿಮಾ Yedeli Thangali it is that ಇದು.
ಹಾ, ಅದೇ ಮತ್ತೆ. ಹಾ.
ಎದೆಲಿ ತಂಗಾಳಿ ನಿನ್ನಿಂದ ನಿನ್ನಿಂದಲೇ, ಆ ನಿನ್ನಲ್ಲೇನೆ ಆ ಕಣ್ಣಲ್ಲೇನೆ ನಾ ಮರೆಯಾದೇನೆ. ಅಷ್ಟೇ.
ನೈಸ್.